ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗ್ತಾ ಇದೆ. ಹಾಗಾಗಿ ವಿದ್ಯಾರ್ಥಿಗಳು ಜೋರಾಗಿ
ದಾಳದಲ್ಲಿ ಜ್ಞಾನದೇವತೆಯನ್ನು ಸ್ಮರಿಸುತ್ತಾ, ಕರ್ನಾಟಕ ಸರ್ಕಾರ ಜಿಲ್ಲಾ ಪಂಚಾಯತ್ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ವಿಜಯಪುರ ದಾಳದಲ್ಲಿ ಜ್ಞಾನದೇವತೆಯನ್ನು ಸ್ಮರಿಸುತ್ತಾ, ಕರ್ನಾಟಕ ಸರ್ಕಾರ ಜಿಲ್ಲಾ ಪಂಚಾಯತ್ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ವಿಜಯಪುರ.
ಇದ್ದೇನೆ. ಪುಷ್ಪಾರ್ಚನೆಯನ್ನ ನೆರವೇರಿಸಿಕೊಟ್ಟಿರುವ ಅತಿಥಿ ಮಹೋದಯರಿಗೆ ತುಂಬ.
ದಾರಿಯಲಿ.
ವೇದಿಕೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಸೊ ಆ ಒಂದು ವೇದಿಕೆಯನ್ನ ತಮಗೆ ಒದಗಿಸುವ ಸಲುವಾಗಿ ಪೂರ್ವಭಾವಿಯಾಗಿ ಒಂದು ಕಾರ್ಯಕ್ರಮ ನಡೆಸುವುದು ವಾಡಿಕೆ. ಆ ನಿಟ್ಟಿನೊಳಗೆ ನಿಮ್ಮನ್ನು ಹೆಚ್ಚಿನ ಹೊತ್ತು ಕಾಯಿಸದೆ ನಿಮ್ಮ ಒಂದು ಪ್ರತಿಭೆಗೆ ಏನಪ್ಪಾ ಅಂತಂದ್ರೆ ಪೂರಕವಾದಂಥ ಒಂದು ವಾತಾವರಣವನ್ನು ಒದಗಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಹೇಳಬೇಕಪ್ಪ ಅಂತಂದ್ರೆ, ಸಾಮಾನ್ಯವಾಗಿ ಇಲ್ಲಿ ಪ್ರತಿಭಾ ಕಾರಂಜಿ ಅಂದ ತಕ್ಷಣ ವಿವಿಧ ಹಂತಗಳಲ್ಲಿ ಏನಪ್ಪಾ ಅಂದ್ರೆ ನಡೀತಾ ಹೋಗುತ್ತಾ. ಇದು ಕ್ಲಸ್ಟರ್ ಹಂತ ಅಂತ ಹೇಳ್ತೀವಿ. ಮೊದಲನೇದಾಗಿ ಕ್ಲಸ್ಟರ್ ಹಂತದಲ್ಲಿ ನೀವು ಪ್ರಥಮ ಸ್ಥಾನ ಬಂದಂಥದ್ದು ಏನಪ್ಪಾ ಅಂದ್ರೆ ತಾಲೂಕು ಮಟ್ಟ ಹಂತಕ್ಕೆ ಹೋಗ್ತೀರಿ. ಆ ನಂತರ ಜಿಲ್ಲಾ ಹಂತ, ಆನಂತರ ರಾಜ್ಯ ಹಂತದವರೆಗೂ ಕೂಡ ನಾವು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತಾ ಹೋಗ್ಬೇಕಾಗತ್ತೆ. ಸೊ ಆ ನಿಟ್ಟಿನೊಳಗೆ ತಾವೆಲ್ಲರೂ ವಿವಿಧ ಶಾಲೆಗಳಿಂದ ಆ, ಪ್ರತಿಭೆಯನ್ನ ತೋರಿಸುವ ಸಲುವಾಗಿ ಒಂದು ಹತ್ತು ನಿಮಿಷ ಸೈಲೆಂಟಾಗಿ ಕೂತ್ರಪ್ಪ ಅಂತಂದ್ರೆ ಈ ಕಾರ್ಯಕ್ರಮವನ್ನು ಮುಗಿಸಿ ನೀವು ಯಾವ.
ಮಕ್ಕಳ ಪ್ರತಿಭೆ ಅನ್ನುವಂತಹದ್ದು ಬಹಳ ಶ್ರೇಷ್ಠವಾಗಿರುವಂತಹದ್ದು. ಆ ಪ್ರತಿಭೆ ಯಾರಲ್ಲಿ ಯಾವ ತೆರನಾಗಿರ್ತದೆ ಅನ್ನುವಂಥದ್ದು ತಿಳಿದಿರುವುದಿಲ್ಲ. ಒಬ್ಬೊಬ್ಬರು ಒಂದೊಂದು ಕ್ಷೇತ್ರದಲ್ಲಿ ಬಹಳಷ್ಟು ಜ್ಞಾನವನ್ನು ಹೊಂದಿರುವುದರಿಂದ ಆ ಕ್ಷೇತ್ರವನ್ನು ಪ್ರತಿಭೆಯ ಮೂಲಕ ಹೊರತಂದಾಗ ಮಾತ್ರ ಆ ಮಕ್ಕಳಲ್ಲಿ ಒಂದು ಧೈರ್ಯ ಸ್ಥೈರ್ಯ ಬಂದು ಅದನ್ನು ಅನುಸರಿಸಲು ಸಾಧ್ಯವಾಗ್ತದೆ ಅಂತ ಹೇಳ್ತಾ, ಪ್ರತಿಭೆ ಬಗ್ಗೆ ಸಾಕಷ್ಟು ಜನರು ಗುರುತಿಸ್ತಾ ಇದ್ದಾರೆ. ಈ ಸಮಾಜದಲ್ಲಿ ಪ್ರತಿಭೆ ಅನ್ನುವಂಥದ್ದು ಪ್ರಮುಖವಾಗಿರುವಂತಹದ್ದು. ಈ ಮೊನ್ನೆ ಬಿಹಾರದಲ್ಲಿ ನಡೆದ ಒಂದು ಚುನಾವಣೆ ನೋಡ್ಬೇಕಾದ್ರೆ ಇದೀಗ ಇಪ್ಪತ್ತೈದು ವರ್ಷ ಮುಗಿಸಿದಂತ ಮೈಥಿಲಿ ಠಾಕೂರ್ ಅವರು ಅವರು ಹಾಡುವಂತ ಹಾಡುಗಾರಿಕೆ ಪ್ರತಿಭೆಯನ್ನು ಗುರುತಿಸಿ ವಿಧಾನಸಭೆ ಚುನಾವಣೆಯಲ್ಲಿ ಒಂದು ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟ ಸರ್ಕಾರ.
ಆ ಹೆಣ್ಣು ಮಗಳು ಇವತ್ತು ವಿಶೇಷವಾಗಿ ಆಯ್ಕೆಯಾಗಿ ಇಡೀ ದೇಶದ ತುಂಬೆಲ್ಲ ಅತ್ಯಂತ ಕಿರಿಯ ವಯಸ್ಸಿನ ಶಾಸಕಿ ಅಂತ ಹೇಳಿ ಎಲ್ಲರೂ ಮನಮುಟ್ಟುವಂತೆ ಮಾಡಿದ್ದಾಳೆ. ಅಂದ್ರೆ ಅದರ ಅರ್ಥ ಏನು ಅಂದ್ರೆ, ಮಕ್ಕಳು ತಮ್ಮಲ್ಲಿರುವಂತಹ ಪ್ರತಿಭೆ, ವಿದ್ಯೆಯಲ್ಲಿದ್ದರೆ ವಿದ್ಯೆಯಲ್ಲಿ, ಬರೆಯುವುದರಲ್ಲಿ ಬರೆಯುವುದರಲ್ಲಿ, ಚಿತ್ರಕಲೆ ಬಿಡಿಸುವ ಚಿತ್ರಕಲೆ, ಯಾವುದರಲ್ಲಿ ಆಸಕ್ತಿ ಅದನ್ನು ಬೆಳೆಸಿಕೊಂಡಾಗ ಮಾತ್ರ ನಾವು ಮುಂದೆ ಬರಲು ಸಾಧ್ಯ ಇದೆ ಅನ್ನುವಂಥದ್ದು. ಈಗ ನೋಡ್ರಿ, ಮೊನ್ನೆ ತಾನೇ ನಮ್ಮ ಚಿಕ್ಕಸಿಂದಿ ಗ್ರಾಮದಲ್ಲಿ ತೀರಿಕೊಂಡ್ರು ಹಾಸ್ಯ ಕಲಾವಿದರು. ಅವರು ಎಂಥ ಪ್ರತಿಭೆ, ಅವ್ರ ವೇದಿಕೆಯ ಮೇಲೆ ಬಂದು ನಿಂತರೆ ಸಾಕು ಎಲ್ಲರೂ ನಗ್ತಾ ಇದ್ರು. ಅವರು ಕಲಿಯುಗದ ಕುಡುಕಂತ ಹೆಸರು ಪಡೆದಿದ್ರು ಕೂಡ ಅವರ ಮೊನ್ನೆ ಅಂತ್ಯ ಸಂಸ್ಕಾರದಲ್ಲಿ ನಾವು ನೋಡಿದಾಗ ಬಹಳಷ್ಟು ಜನ ಗಾಬರಿದೆವು. ಮಂತ್ರಿ ಮಹೋದಯ ಹಿಡಿದು ಎಲ್ಲರೂ ಸಾಗರೋಪಾದಿಯಲ್ಲಿ ಬಂದು ಹೋದರು. ಯಾಕಂದ್ರೆ ಅವರಲ್ಲಿ ಅಂತ ಕಲೆಗೆ. ಹೀಗೆ ಹತ್ತು ಹಲವಾರು ಉದಾಹರಣೆ ಮೂಲಕ ನಾವು ಹೇಳ್ಬೋದು. ಒಟ್ಟಾರೆಯಾಗಿ ಈ ಕಲೆಯನ್ನು ತಾವು ಬೆಳೆಸಿಕೊಳ್ತೀರಿ ಅಂತ ಹೇಳ್ತಾ, ಅದರ ಜೊತೆಗೆ ನಮ್ಗೆ ವಿಶೇಷವಾಗಿ ನಮ್ಮ ಸೋಮೇಶ್ ಪಾಟೀಲ್ ಅವ್ರು ಹೇಳಿದ್ರು, ನಿನ್ನೆ ದಿವಸ ಫೋನ್ ಮಾಡಿ, ಸರ ನಿವೃತ್ತ ಶಿಕ್ಷಕರಿಗೆ ಇಲ್ಲಿ ಸನ್ಮಾನ ಇಟ್ಕೊಂಡು ಯಾಕ್ರಿ ಸರ್ ಅದು ಯಾಕಂದೆವು, ಇಲ್ಲ ಸರ್ ಕ್ಲಸ್ಟರ್ ಪರವಾಗಿ ಇಟ್ಕೊಂಡಿದ್ದೆವು ಅಂತ ಹೇಳಿ ಸಲುವಾಗಿ ನಮ್ಮ ಕ್ಲಸ್ಟರ್ದಲ್ಲಿ ನಿವೃತ್ತಿ ಹೊಂದಿದಂಥ ಒಂದು ಐದು ಜನ ಶಿಕ್ಷಕರು ಇಟ್ಕೊಂಡು.
ಮಕ್ಕಳ ಶೈಕ್ಷಣಿಕ ಪ್ರಗತಿ ಹಾಗೂ ಸಾಂಸ್ಕೃತಿಕ ಕಲೆಗಳ ಅನಾವರಣ ಕಾರ್ಯಕ್ರಮಕ್ಕೆ ಸರ್ವರಿಗೂ ಹೃದಯಪೂರ್ವಕವಾಗಿ ಸ್ವಾಗತ ಸುಸ್ವಾಗತವನ್ನ ಬಯಸುತ್ತಾ, ಈಗ ನಮ್ಮ ನಾಡು ತನ್ನದೇ ಆದಂತಹ ಒಂದು ಅದ್ಭುತವಾದಂತಹ ಪರಂಪರೆಯನ್ನ ಹೊಂದಿದೆ. ಈ ನಾಡಿನೊಳಗ ಎಲ್ಲ ಶುಭ ಸಮಾರಂಭಗಳು ಪ್ರಾರಂಭವಾಗುವುದಕ್ಕಿಂತ ಮೊದಲ ದೇವರಲ್ಲಿ ಪ್ರಾರ್ಥಿಸುವುದು ಒಂದು ಪ್ರತೀತಿ ಇದೆ. ಆ ಪ್ರತೀತಿಯಂತೆ.